ಕುಡುಬಿಯ ಎದೆಯಲ್ಲಾದ ತಳಮಳ ಅವನಿಗೇನು ಗೊತ್ತು? ಹಿಂದಿನ ದಿನವೇ ಆತ ತನ್ನ ಕೆಲವರು ಗೆಳೆಯರನ್ನು ಕೂಡಿಕೊಂಡು ಗೋವೆ ಹಣ್ಣಿನ ಸಾರಾಯಿಯನ್ನು ಬಟ್ಟಿ ಇಳಿಸಿದುದಕ್ಕೂ ಹೀಗೆ ವೇಷ ಮರೆಯಿಸಿಕೊಂಡು ಆಫೀಸರು ಊರಿಗೆ ಬಂದುದಕ್ಕೂ ಸಮನಾಯಿತು. ಮೊದಲು ಅವರ ಕೈಯಿಂದ ಪಾರಾಗಿ ಮನೆಯಲ್ಲಿ ಬಹಿರಂಗವಾಗಿ ಇರಿಸಿದ ಸಾರಾಯಿಯನ್ನು ಗೊಬ್ಬರದ ಹೊಂಡದಲ್ಲಿ ಹೂತಿಟ್ಟು ಬರುವ ತನಕ ಅವನ ತವಕ ತಡೆಯದು. ಈ ರಹಸ್ಯ ತೀರಾ ಹೊಸಬನಾದ ರಾಧಾಕೃಷ್ಣನಿಗೆ ಹೇಗೆ ಗೊತ್ತಾಗಬೇಕು? ಅವನ ಮನಸ್ಸಿಗೆ ತೋಚಿದ ಸಂಗತಿಯೆಂದರೆ ಎಲ್ಲರೂ ತನ್ನನ್ನು ವಂಚನೆಯ ತುತ್ತಾಗಿ ಕಾಣುತ್ತಿದ್ದಾರಲ್ಲ ಎಂದು. ಆಪ್ತರಾದ ಸಖಾರಾಮ ಸದಾನಂದರೇ ಸುದ್ದಿ ಹೇಳದೆ ಪರಾರಿಯಾಗಿರುವಾಗ ಈತ ಯಾವುದೋ ಅಳುಕಿನಿಂದ ಓಡಿಹೋದುದು ಆಶ್ಚರ್ಯವಲ್ಲ ಎನಿಸಿತು. ಕೊನೆಗೆ ಜನರಿರುವ ಸ್ಥಾನಕ್ಕಾದರೂ ತಂದುಬಿಟ್ಟನಲ್ಲ ಎಂದು ತಾಳ್ಮೆಗೊಂಡನು. ನೂರು ಗಜ ದೂರದಲ್ಲಿ ಚಪ್ಪರ ಕಾಣಿಸುತ್ತಿತ್ತು. ಕಬ್ಬಿನ ಆಲೆಯ ಓ ಓ ರಾಗ ಗಂಡು ಧ್ವನಿಗಳೊಡನೆ ಮೇಳವಿಸಿ ಗಾಳಿಯೊಡನೆ ಬೀಸುತ್ತಿತ್ತು. ಏನೇ ಆಗಲಿ ಅಲ್ಲಿಗೆ ಹೋಗುವೆನೆಂದು ಸರಿದನು. ನಡು ನೆತ್ತಿಯ ಮೇಲೆ ಸೂರ್ಯ ಕುಣಿಯುತ್ತಿರುವಾಗ ಈತ ಆಲೆಮನೆಯನ್ನು ಸೇರಿದನು. ಸೇರುವ ಮೊದಲು ಕಳಚಿದ ಅಂಗಿಯನ್ನು ತೊಟ್ಟು ತಲೆಗೆ ಗಾಂಧಿ ಟೋಪಿ ಇರಿಸಿಕೊಂಡು ಮುಖವನ್ನು ಟವಲಿನಿಂದ ಉಜ್ಜಿಕೊಂಡು ಆದಷ್ಟು ನಾಜೂಕಿನಿಂದಲೇ ಪ್ರವೇಶಿಸಿದ. ಆ ಆಲೆಮನೆಯಲ್ಲಿ ಒಂದು ಕಡೆ ಭೂತಾಕಾರದ ಕೊಪ್ಪರಿಗೆಯ ಕೆಳಗೆ ಬೆಂಕಿಯು ಉರಿಯುತ್ತಿತ್ತು. ಅಲ್ಲಿ ಕಬ್ಬಿನ ರಸ ಪಾಕಗೊಳ್ಳುತ್ತಿತ್ತು. ಇನ್ನೊಂದು ಕಡೆ ಕಬ್ಬು ರಾಶಿರಾಶಿಯಾಗಿ ಬಿದ್ದಿತ್ತು. ಇನ್ನೊಂದು ಕಡೆ ಎರಡು ದೊಡ್ಡ ಎತ್ತುಗಳು ಗಾಣವೊಂದನ್ನು ತಿರುಗಿಸುತ್ತಾ ಕಬ್ಬಿನ ಜಲ್ಲೆಗಳನ್ನು ಚಿರಚಿರನೆ ಅದುಮಿ ಹಿಂಡುತ್ತಿದ್ದವು. ಬೇರೊಂದು ಬದಿಯಲ್ಲಿ ಪಾಕಗೊಂಡ ಬೆಲ್ಲವನ್ನು ದೋಣಿಯಾಕಾರದ ಮರದ ಮರಿಗೆಗೆ ಸುರುಹಿದರು. ಅಲ್ಲೇ ಸಮೀಪವಾಗಿ ಒಂದು ಹೊಡೆಮಂಚದ ಮೇಲೆ ಈಚಲ ಚಾಪೆಯನ್ನು ಹಾಸಿ ಎದುರಿಗೆ ತಾಂಬೂಲದ ಹರಿವಾಣಕ್ಕೆ ಕೈ ಇಕ್ಕುತ್ತಾ ಹೊಗೆಸೊಪ್ಪು ಜಗಿಯುತ್ತಾ ಮಂಜಯ್ಯನವರು ಕುಳಿತಿದ್ದರು. ಕುಳ್ಳು ಶರೀರ, ದುಂಡಾದ ಆಕೃತಿ, ಎಣ್ಣೆಗಪ್ಪು ಬಣ್ಣ, ಬಾಯಿ ತುಂಬ ಹಲ್ಲುಗಳೇ. ಅವಕ್ಕೆ ಸದಾ ತಾಂಬೂಲ ಚರ್ವಣದಿಂದ ಬಂದ ಹವಳದ ಮಿರುಗು ಅಲ್ಲವಾದರೆ ನೋಟಕ್ಕೆ ದಂತಪಂಕ್ತಿಗಳು ಲಕ್ಷಣವಾಗಿಯೇ ಕಾಣುತ್ತಿದ್ದವು. ಕಿವಿಯಲ್ಲಿ ಹೊಳೆಯುವ ವಜ್ರದ ಒಂಟಿಗಳು. ಉಟ್ಟುದು ಮಾತ್ರ ತೀರಾ ಅಗಲ ಕಿರಿದಾದ ಒಂದು ಪಂಚೆ. ಅದರ ಮೇಲೆ ಕಿರಿಯ ಚಿನ್ನದ ಉಡಿದಾರ. ಬೆರಳಿಗೆ ಹಸುರು ನೀಲ ಹರಳುಗಳ ಎರಡೆರಡು ಉಂಗುರಗಳು. ಅವರದು ತುಂಬ ಮಾತನಾಡುವ ಸ್ವಭಾವ. ಮಾತಿನಲ್ಲಿ ಅಪಾರ ಆತ್ಮವಿಶ್ವಾಸ.
ಊರಿಗೊಬ್ಬ ಪುಡಾರಿ ತಾನು ಎಂಬ ಠೀವಿ ಅಭಿನಯಗಳ ಧೋರಣೆಯಲ್ಲಿ ಸೇರಿತ್ತು. ಅವರು ಬಾಯಿಗೆ ತುಂಬಿದ್ದ ತಾಂಬೂಲವನ್ನು ಒತ್ತಿದ ಬೆರಳುಗಳ ಎಡೆಯಿಂದ ಚರ್ರನೆ ಚಿಮ್ಮಿಸಲು ಚಪ್ಪರದ ಮುಂಗಡೆಯ ತೋಡಿಗೆ ಸಮೀಪಿಸಿದಾಗಲೇ ರಾಧಾಕೃಷ್ಣನ ಗೋಚರವಾಯಿತು. ಧಾರಾಕಾರವಾಗಿ ತಾಂಬೂಲವನ್ನು ಉಗಿದು ಆಲೆಮನೆಗೆ ಬಂದವರು ಯಾರೇ ಇರಲಿ ತಮ್ಮನ್ನು ಕಾಣದೆ ಹೋಗಲಾರರೆಂಬ ವಿಶ್ವಾಸದಿಂದ ತಿರುಗಿ ತಮ್ಮ ಮಂಚಕ್ಕೆ ಬಂದು ಕುಳಿತರು. ಅದೊಂದು ಹೆಮ್ಮೆಯ ನಡತೆಯಲ್ಲ, ಸ್ವಭಾವ, ಅವರ ಆತ್ಮವಿಶ್ವಾಸ. ಅಲ್ಲಿಂದಲೇ ಪಮ್ಮಾ, ಮನೆಗೆ ಥಟ್ಟನೆ ಓಡು, ಯಾರೋ ಬ್ರಾಹ್ಮಣರು ದೂರದವರು ಊಟಕ್ಕೆ ಬಂದಾರು, ಬೆಳ್ತಿಗೆ ಅನ್ನಕ್ಕೆ ಹೆಸರಿಡಲಿಕ್ಕೆ ಹೇಳು ಎಂದರು. ಅವರ ಆಳು ಪಮ್ಮ ಹಿಂದುಮುಂದು ನೋಡದೆ ಆಜ್ಞೆಯನ್ನು ಶಿರಸಾವಹಿಸಿದ. ಇವರು ತಮ್ಮ ಇನ್ನೊಬ್ಬ ಆಳನ್ನು ಕರೆದರು. ಕಾಳಾ, ನೊಗ ಬಿಡಿಸು, ಹೊತ್ತು ಆಯಿತು ನೋಡು, ಆ ಅಗೇಡಿ ಗದ್ದೆಯ ತೆಂಗಿನ ಮರದಿಂದ ಎರಡು ಸಿರಿಯಾಳ ತಗೊಬಂದು ಕೊಡು ಎಂದರು. ಆಳು ನೊಗ ಬಿಡಿಸಿ ಎತ್ತುಗಳನ್ನು ತಂಪಿಗೆ ಕಟ್ಟುವಾಗ ರಾಧಾಕೃಷ್ಣ ಬಂದನು. ಅವನೊಡನೆ, ಇಲ್ಲಿ ಯಾರದ್ದಾದರೂ ಮನೆ ಸಮೀಪವಿದೆಯೇ? ಇಲ್ಲಿಂದ ಬೈಂದೂರಿಗೆ ಯಾವ ದಾರಿ ಎಂದು ವಿಚಾರಿಸಿದನು. ಕಾಳ: ಯಾವ ಊರಾಯಿತು ನಿಮಗೆ? ಮಂಜಯ್ಯ ಧಣಿಗಳ ಮನೆ ಇಲ್ಲೇ ಸಮೀಪ. ಗೊತ್ತಿಲ್ಲವೇ ನಿಮಗೆ ಅವರ ಹೆಸರು? ಒಳಗೆ ಇದ್ದಾರೆ, ಅವರನ್ನು ಮಾತನಾಡಿಸಿ. ಅಲ್ಲ, ನಿಮ್ಮ ಗುರುತು ಪರತಿನವರು ಬೇರೆ ಯಾರಾದರೂ ಇದ್ದಾರೆ ಊರಲ್ಲಿ ಎಂದ. ಏನು, ಇದು ಮಂಜಯ್ಯನವರ ಮನೆಯೇ ಎಂದು ಆತ ವಿಸ್ಮಿತನಾದ. ರಾಧಾಕೃಷ್ಣ ಆ ತಾಲೂಕಿನವ, ಊರಿನ ಹೆಸರಾದ ಮನೆತನಗಳ ಪರಿಚಯ ಉಳ್ಳವ. ಅಲ್ಲದೆ ಮಂಜಯ್ಯನವರ ಹೆಸರು ಕುಂದಾಪುರಕ್ಕೆ ಮುಟ್ಟುವಷ್ಟು ಕೀರ್ತಿವಂತರು. ವರ್ತಮಾನ ಪತ್ರಿಕೆಗಳಲ್ಲಿ ಒಂದೆರಡು ಬಾರಿ ಬೇಸಾಯಗಾರರ ಮುಖಂಡರಂತೆ ಅವರು ಬಾತಮಿಯನ್ನು ಬರೆದುದೂ ಉಂಟು. ಅವನು ಓದಿ ಬಲ್ಲ. ದಾರಿ ತಪ್ಪಿದರೂ ಒಳ್ಳೆಯ ಸ್ಥಳಕ್ಕೇನೆ ಬಂದೆನಲ್ಲ ಎಂದು ತೋರಿತು. ಚಪ್ಪರದೊಳಕ್ಕೆ ಕಾಲಿರಿಸಿದನು. ಅಲ್ಲಿ ದಿವ್ಯ ಸಾಲಿಗ್ರಾಮ ಮೂರ್ತಿಯು ಮಂಚದ ಮೇಲೆ ಕುಳಿತು ಸಮಯ ವ್ಯರ್ಥವಾಗಬಾರದೆಂದು ತಾಂಬೂಲ ಸಂಹಾರ ಮಾಡುತ್ತಲೇ ಇತ್ತು. ತಾವೇ ಮಂಜಯ್ಯನವರು? ನಾನು ಬೈಂದೂರಿಗೆ ಹೋಗುವವನು, ವಂಡಸೆಯಿಂದ ಬಂದೆ, ದಾರಿ ತಿಳಿಯದೆ ತಪ್ಪಿರಬೇಕು ಎಂದು ಕ್ಷಮೆ ಯಾಚಿಸುವಂತೆ ಮಾತನಾಡಿದನು. ಅವರು, ಬನ್ನಿ ಬನ್ನಿ, ಬಂದದ್ದು ಒಳ್ಳೆಯದೇ ಆಯಿತು. ಬೈಂದೂರು ನಮ್ಮ ಆಲೆಮನೆಗೆ ಸಮೀಪವೇ. ಸರಿಯಾದ ಹಾದಿಯಲ್ಲೇ ಬಂದಿರಿ. ನೇರಾದ ಹಾದಿಯಲ್ಲಿ ಹೋಗಿದ್ದರೆ ಈ ಬಯಲು ಸಿಗುವುದಿಲ್ಲ. ಮುಂದಿನ ಒಂದು ರೋಟು ಸಿಗುತ್ತಿತ್ತು, ಅದನ್ನು ಹಿಡಿದರೆ ನಮ್ಮ ಮನೆಗೇನೆ ಬರುತ್ತಿದ್ದಿರಿ. ತಾವು ಗಾಂಧಿ ಪಾರ್ಟಿಯವರೆಂದು ಕಾಣುತ್ತದೆ ಅಲ್ಲವೇ? ಹ್ಞೂ.
ಇನ್ನಿಬ್ಬರು ಎಲ್ಲಿ? ನೀವು ಮೂವರು ಬಂದಿರಬೇಕಲ್ಲವೆ? ನೀವು ರಾಮಪ್ಪಯ್ಯನವರ ಮಕ್ಕಳಲ್ಲವೆ? ಜತೆಗೆ ಇನ್ನಾರೋ ಮಾಸ್ತರಿಕೆ ಬಿಟ್ಟವರೂ ನಮ್ಮ ಅಣ್ಣಪ್ಪ ಕಮ್ತಿಯವರ ಮಗ ಡಾಕ್ಟರಿಕೆ ಬಿಟ್ಟವರೂ ಇದ್ದಾರಂತಲ್ಲ? ತಮಗೆ ಹೇಗೆ ಗೊತ್ತು? ಅನ್ನುತ್ತಲೇ ಅವರು ಎದುರಿಗಿದ್ದ ಕಾನಡಾ ಧುರೀಣ ಪತ್ರಿಕೆಯನ್ನು ತೆಗೆದು, ನೋಡಿ ಕುಂದಾಪುರದ ಪತ್ರ. ನಮ್ಮ ಊರಿನ ಸುದ್ದಿ ಕುಮಟೆಯ ಈ ಪೇಪರಿನಲ್ಲಿ ಒಂದಷ್ಟು ವಿವರವಾಗಿದೆ. ಜಿಲ್ಲೆಯ ಪೇಪರುಗಳಲ್ಲೇ ಬರುವುದಿಲ್ಲ. ಇವೆಲ್ಲವೂ ಹೆದರಿ ಸಾಯುತ್ತಿವೆ. ದೇಶಕ್ಕೆ ದೇಶ ಎಂದರೆ ಉತ್ತರ ಕನ್ನಡ ನೋಡಿ. ನಮ್ಮ ಜಿಲ್ಲೆ ಒಂದು ಜಿಲ್ಲೆಯೇ. ಮುಂದಿನ ತಿಂಗಳು ಅಲ್ಲಿನವರು ಕಾಯಿದೆಭಂಗ ಹೂಡುತ್ತಾರಂತೆ. ನಾಲ್ಕೇ ನಾಲ್ಕು ದಿನಗಳಲ್ಲಿ ಸರ್ಕಾರ ಗಡಗುಟ್ಟಲಿಕ್ಕುಂಟು. ನೀವು ನಮ್ಮ ದರಿದ್ರ ಊರಲ್ಲಿ ತಿರುಗಾಡುವ ಬದಲು ಭಟ್ಕಳಕ್ಕೋ ಕುಮಟೆಗೋ ಹೋದರೆ ಸಾರ್ಥಕ ಎಂದು ಉಪನ್ಯಾಸ ತೊಡಗಿದರು. ಮಾತಿನ ನಡುವೆ ಎದ್ದು ಬಂದು ಅವನನ್ನು ಕರೆದೊಯ್ದು ಮಂಚದಲ್ಲಿ ಕುಳ್ಳಿರಿಸಿಕೊಂಡರು. ಎಳನೀರು ಬರುವ ತನಕ ತಾವೇ ಮಾತಿನ ಸುರಿಮಳೆಯನ್ನು ಸುರಿಸಿದರು. ಒಂದಲ್ಲ ಎರಡು ಎಳನೀರು ಕುಡಿಸಿದರು. ತಿರುಗಿ ಮಾತನಾಡಿದರು. ಅವರಿಬ್ಬರು ಎಲ್ಲಿ? ನೀವು ಮೂವರು ಈ ಕಡೆ ಸಂಚಾರಕ್ಕೆ ಬರುತ್ತೀರಿ ಎಂಬುದನ್ನು ಪೇಪರಲ್ಲಿ ಓದಿದ್ದೆ. ಇವತ್ತು ಬೈಂದೂರಿನಲ್ಲಿ ಲೆಕ್ಚರ್ ಅಲ್ಲವೆ? ನಾನು ಹೋಗಬೇ ಹೋಗಬೇಕೆಂದಿದ್ದೆ. ಆದರೆ ನೋಡಿ, ಈ ಸ್ವದೇಶಿ ಸಕ್ಕರೆ ತಯಾರಿಕೆಗಾಗಿ ನಿಂತಿದ್ದೇನೆ ಎಂದರು. ರಾಧಾಕೃಷ್ಣನಿಗೆ ತನ್ನ ಗೆಳೆಯರ ವಿಚಾರವಾಗಿ ಏನು ಆಡುವುದಕ್ಕೂ ತೋರಲಿಲ್ಲ. ಅವರಿಗೂ ಮೈ ಚೆನ್ನಾಗಿರಲಿಲ್ಲ. ಹಾಗಾಗಿ ನಿನ್ನೆ ವಂಡಸೆಯಿಂದಲೇ ಕುಂದಾಪುರಕ್ಕೆ ಹೋದರು. ನಾನು ಒಬ್ಬನೇ ಬರಬೇಕಾಯಿತು ಎಂದನು. ಹೋಗುವ ಮನೆಗೆ. ಮನೆಯಲ್ಲಿ ತೋರಿಸುತ್ತೇನೆ ನಾನು ತಯಾರಿಸಿದ ಸ್ವದೇಶಿ ಸಕ್ಕರೆಯನ್ನು. ಬಣ್ಣದಲ್ಲಿ ಚೀನೀ ಸಕ್ಕರೆಗೆ ತುಸಾ ಬಿಡುತ್ತದೆ ಎಂದು ಹೇಳಿ ಅವನನ್ನು ಜತೆಯಲ್ಲಿ ಮನೆಗೆ ಕರೆದೊಯ್ದರು. ಮಂಜಯ್ಯನವರ ಮನೆಯ ಮುಂದಿನ ಚಪ್ಪರ, ತಿರಿ, ಹುಲ್ಲು, ಕುತ್ತರಿಗಳೇ ಅವರ ವತನವನ್ನು ಸಾರಲು ಸಾಕಾಗುತ್ತಿತ್ತು. ಒಂದು ಕಡೆ ಚಪ್ಪರದ ಹುಂಡು ಬಿಸಿಲಿನಲ್ಲಿ ಹಲವಾರು ಹೆಣ್ಣಾಳುಗಳು ತ್ರಿಪದಿಗಳನ್ನು ಹಾಡುತ್ತಾ ಭತ್ತ ಕುಟ್ಟುತ್ತಿದ್ದರು. ಆ ಚಪ್ಪರವನ್ನು ದಾಟಿ ಮುಂದುವರಿದರೆ ಎದುರಿಗಿರುವುದು ವಿಶಾಲ ಕೆಲಬಲವುಳ್ಳ ಹೆಬ್ಬಾಗಿಲ ಚಾವಡಿ. ಚಾವಡಿಯ ನೆಲವೇ ಎದೆಯಷ್ಟು ಎತ್ತರವಾಗಿತ್ತು. ಹೆಬ್ಬಾಗಿಲು ಹಳೆಯ ಕಾಲದ ಕೋಟೆಯ ಬಾಗಿಲಷ್ಟು ದೊಡ್ಡದು. ಅಲ್ಲಿಂದ ಒಳಗಡೆ ತಿರುಗಿ ಚಪ್ಪರ. ನಾಲ್ಕು ಸುತ್ತಲೂ ಚಾವಡಿಗಳು. ಅವರದು ಹಳೆಯ ಕಾಲದ ಓಡನ್ನು ಹೊದೆಯಿಸಿದ ದೊಡ್ಡ ಮನೆ. ಒಳಗಿನ ಅಂಗಳದ ಒಂದು ಮಗ್ಗುಲಲ್ಲಿ ಅಕ್ಕಿ ತುಂಬಿಸುವ ಮೇರ್ಪಿತ್ತು. ಇನ್ನೊಂದೆಡೆ ಮನೆಗಿಂತ ಗಿಡ್ಡವಲ್ಲದ ಪಶು ಶಾಲೆಯಿತ್ತು.
ಮಂಜಯ್ಯನವರು ರಾಧಾಕೃಷ್ಣನನ್ನು ಕರೆದುಕೊಂಡು ಮನೆಯ ಅಂಬಲವನ್ನು ಸೇರಿದರು. ಅತಿಥಿಗೆ ಬಣ್ಣದ ಚಾಪೆಯನ್ನು ಹರವಿದರು. ಬಾಯಾರಿಕೆಗೆ ಏನು ತರಲಿ ಎಂದು ಕೇಳಿದರು. ಸೀಯಾಳ ಕುಡಿದಾಯ್ತಲ್ಲ ಎಂದರೆ ಕೇಳರು. ಕ್ಷಣದಲ್ಲಿ ಮಾಣಿ ಎಂದು ಕೂಗಿದರು. ಆತ ಒಂದು ಕಂಚಿನ ಗಿಂಡಿಯಲ್ಲಿ ಕಷಾಯ ತಂದಿರಿಸಿದನು. ನೋಡಿ, ನಮ್ಮಲ್ಲಿಯೂ ಗಾಂಧಿ ಕಾಫಿ ಮಾಡುತ್ತಿದ್ದೇವೆ. ನವಜೀವನ ಪೇಪರಿನಲ್ಲಿ ಬಂದಿ ಬರೆದಿದ್ದಾರಲ್ಲ, ಆ ಕಾಫಿ ನಮ್ಮದು. ಗೋಧಿ ಹುರಿದು ಮಾಡಿದ್ದು ಎಂದರು. ಕಾಫಿ ಕುಡಿಯುವುದನ್ನು ಬಿಟ್ಟ ರಾಧಾಕೃಷ್ಣ ಈ ಗಾಂಧಿ ಕಾಫಿ ಕುಡಿಯಲು ಆತಂಕವಿರಲಿಲ್ಲ. ಅಲ್ಲಿಂದ ಆತನನ್ನು ಬಚ್ಚಲ ಮನೆಗೆ ಕರೆದುಕೊಂಡು ಹೋದರು. ಆತ ಸ್ನಾನಕ್ಕೆ ಬಿಸಿನೀರು ಬೇಡವೆಂದರೂ ಪರ ಊರಿನಲ್ಲಿ ನಿಮ್ಮ ಹುಚ್ಚಾಟ ಪ್ರಯೋಜನವಿಲ್ಲ, ಹೇಳಿದ್ದನ್ನು ಕೇಳಿ. ಮೂಡಿನ ಊರಿನಲ್ಲಿ ತಣ್ಣೀರು ಮೀಯುವುದು ಒಳ್ಳೆಯದಲ್ಲ, ನಿಮ್ಮ ಕರಾವಳಿಯ ಮಾತು ಬೇರೆ ಎಂದರು. ಉಪಾಯವಿಲ್ಲದೆ ರಾಧಾಕೃಷ್ಣ ಬಿಸಿ ನೀರನ್ನು ಸುರುವಿಕೊಂಡು ಕೆಂಪಾಗಿ ಮತ್ತಷ್ಟು ಬೆವರತೊಡಗಿದ. ಸರಿ, ಬಚ್ಚಲು ಮನೆಯಿಂದ ನೆಟ್ಟಗೆ ಊಟದ ಮನೆ. ಊಟದ ಮನೆಯನ್ನು ಕಂಡು ಅವನಿಗೆ ಆಶ್ಚರ್ಯವಾಯಿತು. ಸಾಲು ಸಾಲು ಬಟ್ಟಲುಗಳು, ಎಲೆಗಳು ಒಂದೊಂದು ನಿತ್ಯ ಛತ್ರವಿದ್ದಂತೆ ಕಾಣಿಸಿತು. ಎಲೆಗಳ ಮುಂದೆ ಮನೆಯ ಮಂದಿ ಸ್ತಬ್ಧರಾಗಿ ಕುಳಿತಿದ್ದರು. ರಾಧಾಕೃಷ್ಣನನ್ನು ಮಗ್ಗಲಿಗೆ ಕುಳ್ಳಿರಿಸಿಕೊಂಡು ಮಂಜಯ್ಯನವರೂ ಕುಳಿತರು. ಅವನಿಗೆ ಗಂಧ ಅಕ್ಷತೆಗಳನ್ನು ಕೊಟ್ಟರು. ತಾವೂ ತೊಟ್ಟರು. ಯಜಮಾನರ ಬಳಿಯಲ್ಲಿ ಕುಳಿತ ರಾಧಾಕೃಷ್ಣನನ್ನು ತವಕಿಸಿ ನೋಡುವುದರಲ್ಲಿ ಉಳಿದವರು ನಿರತರಾಗಿದ್ದರು. ಊಟದ ಕಾಲದಲ್ಲಿ ರಾಧಾಕೃಷ್ಣನಿಗೆ ಆಚೀಚೆ ನೋಡುವ ಕೆಲಸ. ಮಂಜಯ್ಯನವರಂತಹ ಹತ್ತು ಮಂದಿ ಪ್ರಭಾವಶಾಲಿಗಳು ತನ್ನ ಈ ಕೆಲಸಕ್ಕೆ ನೆರವಾಗುತ್ತಿದ್ದರೆ ಎಷ್ಟು ಚೆನ್ನ ಎಂದೆನ್ನುತ್ತಿತ್ತು ಅವನ ಮನಸ್ಸು. ಅವನ ಕಣ್ಣೆದುರಿಗೆ ಆ ಚಪ್ಪರ, ಆಳುಗಳು, ಮನೆ, ಹಟ್ಟಿ, ಭೋಜನಶಾಲೆ ಎಲ್ಲವೂ ನಲಿಯುತ್ತಿದ್ದವು. ಎಲ್ಲವೂ ಅಚ್ಚುಕಟ್ಟು, ಔದಾರ್ಯ, ಸಂಪತ್ತುಗಳನ್ನು ಸೂಚಿಸುತ್ತಿದ್ದವು. ಊಟದ ವೇಳೆಯಲ್ಲಿ ಮಂಜಯ್ಯನವರ ಬಾಯಿ ಆಹಾರ ಧ್ವಂಸ ಮಾಡುತ್ತಿದ್ದಂತೆಯೇ ರಾಜಕೀಯದ ಕಣೆ ಕೂರಂಬುಗಳನ್ನು ಹಾರಿಸುತ್ತಲೇ ಇತ್ತು. ರಾಧಾಕೃಷ್ಣನ ಕಿವಿ ಅವಕ್ಕೆ ಕಿವುಡಾಗಿ ಇರಲಿಲ್ಲವಾದರೂ ಅವನ ಗಮನ ಮಂಜಯ್ಯನವರ ಅಂತಸ್ತನ್ನು ಅಳೆಯುವುದರಲ್ಲಿ ನಿರತವಾಗಿತ್ತು. ಊಟ ಮುಗಿಯಿತು. ಮೊದಲು ಅವರಿಬ್ಬರು ಎದ್ದು ಹೊರಕ್ಕೆ ಬಂದರು. ಹೊರ ಜಗುಲಿಯಲ್ಲಿ ಬಿಸಿನೀರಿನ ಬಿಂದಿಗೆಗಳು ಕಾದಿದ್ದುವು. ಅವರು ಅಲ್ಲಿಯೇ ಕೈ ತೊಳೆದುಕೊಂಡರು. ಉಳಿದವರು ಬಾವಿಯ ಕಟ್ಟೆಗೆ ಹೋಗಿರಬೇಕು. ಊಟ ಮುಗಿಸಿ ಚಾವಡಿಗೆ ಬಂದರು. ಮಂಜಯ್ಯನವರು, ತಮಗೆ ಈ ಅಭ್ಯಾಸ ಇಲ್ಲವೇ ಎಂದು ವೀಳೆಯ ತಿನ್ನತೊಡಗಿದರು. ಮನೆಯ ನಾಲ್ಕು ಮಂದಿ ಹಿರಿಯರು ಅವರ ಸಮೀಪಕ್ಕೆ ಕುಳಿತರು. ಅವರೂ ಎಲೆಯ ತಾಂಬಾಣಕ್ಕೆ ಕೈ ಇಕ್ಕಿದರು. ಮಂಜಯ್ಯನವರು ತುಂಬ ಹಿಗ್ಗಿನಿಂದ, ಯಾರೆಂದು ಗೊತ್ತೇ ಇವರು? ಕುಂದಾಪುರದ ರಾಮಪ್ಪಯ್ಯನವರ ಮಗ. ಬಿ ಎ ಓದುತ್ತಿದ್ದುದನ್ನು ಬಿಟ್ಟು ಗಾಂಧಿ ಪಾರ್ಟಿಗೆ ಸೇರಿ ಬಂದಿದ್ದಾರೆ.
ಬೊಂಬಾಯಿ ಮದರಾಸು ಊರುಗಳಲ್ಲಿ ಎಂತೆಂಥವರೆಲ್ಲ ಗಾಂಧಿ ಪಾರ್ಟಿ ಸೇರಿದ್ದಾರೆ ಗೊತ್ತೇ ಎಂದು ವಿವರಿಸಲು ಕುಳಿತರು. ಕೊನೆಯ ತೀರ್ಮಾನಕ್ಕಾಗಿ, ಹೌದೋ ಚಿನ್ನ, ಇವತ್ತು ರಾತ್ರಿ ಊರವರನ್ನೆಲ್ಲ ಬರಲಿಕ್ಕೆ ಹೇಳು, ನಮ್ಮಲ್ಲಿ ಇವತ್ತು ಗಾಂಧಿ ಲೆಕ್ಚರ್ ಉಂಟೆಂದು ತಿಳಿಸು ಎಂದು ಅಪ್ಪಣೆ ಕೊಡಿಸಿದರು. ಆಗ ರಾಧಾಕೃಷ್ಣನ ಎದೆ ಧಸಲ್ ಎಂದಿತು. ರಾತ್ರಿಯೇ? ಇವತ್ತು ನಾನು ಬೈಂದೂರಿಗೆ ಹೊರಡಬೇಕು, ಈಗಲೇ, ಇಲ್ಲದಿದ್ದರೆ ಮೋಸ ಎಂದನು. ಬೈಂದೂರಿನಲ್ಲಿ ಏನುಂಟು ಎಂದು ತಿಳಿದಿದ್ದೀರಿ? ಏನಿದ್ದರೂ ನಮ್ಮ ಒಂದೆರಡು ಗ್ರಾಮಗಳೇ ಬೇಕು. ಆ ಊರಿನಲ್ಲಿ ನಿಮ್ಮ ಲೆಕ್ಚರು ಗಿಚ್ಚರು ಯಾವುದೂ ನಡೆಯುವಂತಿಲ್ಲ. ಜನ ಬಂದರಲ್ಲವೇ ಮುಂದಿನ ಮಾತು. ಇರಲಿ, ಬರಲಿ ಬಾರದೆ ಇರಲಿ, ನಮ್ಮ ಕೆಲಸ ನಾವು ಮಾಡಬೇಡವೇ ಎಂದು ರಾಧಾಕೃಷ್ಣ ಆತ್ಮಸಾಕ್ಷಿಯು ನೊಂದವನಂತೆ ನುಡಿಯಲು ಅವರೂ ಸಡಿಲು ಬರಬೇಕಾಯಿತು. ಆತ ಬೈಂದೂರಿಗೆ ಹೋಗಿಯೇ ಹೋಗುವುದು ಎಂದು ತೀರ್ಮಾನವಾಯಿತು. ಮುಂದೆ ಒಂದೆರಡು ದಿನಗಳಲ್ಲಿ ಆಲೆಮನೆಗೆ ಬರಲೇಬೇಕೆಂದು ಬಲವಂತವಾಯಿತು. ತಿರುಗಿ ಆ ಬಗೆಯ ಉತ್ಸಾಹ, ಬಲವಂತ, ಆತ್ಮವಿಶ್ವಾಸಗಳನ್ನು ತಾನು ಸಂಚರಿಸಿದ ಉಳಿದ ಎಡೆಗಳಲ್ಲಿ ರಾಧಾಕೃಷ್ಣ ಕಂಡಿರಲಿಲ್ಲ. ಅದಕ್ಕೆ ಸಂತೋಷಗೊಂಡು ಒಪ್ಪಿಕೊಂಡನು.